ವೈಕುಂಠ ಏಕಾದಶಿ ಎಂದರೇನು? ಏಕಾದಶಿಯ ಮಹತ್ವವೇನು? ಹಾಗೆಯೇ ಯಾವ ದಿನ ಏಕಾದಶಿ ಬರುತ್ತದೆ ಅನ್ನೋದು ಈ ವಿಡಿಯೋದಲ್ಲಿ ನೋಡೋಣ. ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು OMVahini channel, ನಾನು ಜ್ಯೋತಿ. ಏಕಾದಶಿ ಎಂದರೆ ಮೋಕ್ಷ ಮುಕ್ಕೋಟಿ ಏಕಾದಶಿ ಎಂದು ಕರೆಯುತ್ತಾರೆ. ಈ ದಿನ ವೈಕುಂಠ ಲೋಕದ ದ್ವಾರಗಳು ತೆರೆದಿರುತ್ತವೆ ಎಂದು ಪುರಾಣಗಳು ಹೇಳುತ್ತವೆ. ಪೌಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಉಪವಾಸ ಮಾಡಿದರೆ ತುಂಬ ಒಳ್ಳೆಯದು. ವಿಷ್ಣು ಸಹಸ್ರನಾಮ ಹೇಳುವುದು ತುಂಬ ಒಳ್ಳೆಯದು. ಏಕಾದಶಿ ಎಂದರೆ ಒಮ್ಮೆ ಮುರಾಸುರ ಎಂಬ ರಾಕ್ಷಸರು ದೇವತೆಗಳಿಗೆ ಕಾಟ ಕೊಡುತ್ತಿದ್ದರು. ಆಗ ಶ್ರೀ ಮಹಾವಿಷ್ಣು ಆ ರಾಕ್ಷಸನನ್ನು ಸಂಹರಿಸಿದ ದಿನವೇ ಏಕಾದಶಿ. ಈ ದಿನ ವಿಷ್ಣುವಿನ ದೇಹದಿಂದ ಏಕಾದಶಿ ದೇವತೆ ಉದ್ಭವಿಸಿ ನನ್ನ ದಿನ ಉಪವಾಸ ಮಾಡಿದವರಿಗೆ ಮೋಕ್ಷ ಲಭಿಸಲು ಎಂದು ವರವನ್ನು ಶ್ರೀ ಮಹಾವಿಷ್ಣುವಿನಿಂದ ಪಡೆದಿರುತ್ತಾಳೆ. ಅದಕ್ಕೆ ಈ ದಿನ ತುಂಬ ಮಹತ್ವ ಉಪವಾಸ ಮಾಡಲು. ಹಾಗೆ ಏಕಾದಶಿ ಹಬ್ಬದ ದಿನವೂ ವೈಕುಂಠ ದ್ವಾರ ತೆರೆದಿರುತ್ತದೆ ಎಂದು ಹೇಳುತ್ತಾರೆ. ಪಂಚಾಂಗದ ಪ್ರಕಾರ ಏಕಾದಶಿ ಪೂಜೆಗೆ ಅತ್ಯಂತ ಮುಖ್ಯವಾದದ್ದು ಏಕಾದಶಿ ತಿಥಿ ಇರುವ ಸಮಯ, ತಿಥಿ ಆರಂಭವಾಗುವ ನಂತರ ಮತ್ತು ದ್ವಾದಶಿ ತಿಥಿ ಆರಂಭವಾಗುವ ಮುಂಚೆ ಪೂಜೆ ಮಾಡುವುದು ಶ್ರೇಷ್ಠ. ಶಾಸ್ತ್ರಗಳ ಪ್ರಕಾರ ವೈಕುಂಠ ಏಕಾದಶಿ ಪೂಜೆಗೆ ಬ್ರಹ್ಮ ಮುಹೂರ್ತ ಅತ್ಯುತ್ತಮ. ಅಂದರೆ ಬೆಳಗ್ಗೆ ಸೂರ್ಯೋದಯದ ಮುಂಚೆ ಶುದ್ಧ ಮನಸ್ಸು ಮತ್ತು ಶಾಂತ ವಾತಾವರಣದಲ್ಲಿ ಉಪವಾಸದೊಂದಿಗೆ ವಿಷ್ಣು ನಾಮಸ್ಮರಣೆ ಮಾಡುವುದು ತುಂಬ ಒಳ್ಳೆಯದು. ಈ ಸಮಯದಲ್ಲಿ ಮಾಡಿದ ಪೂಜೆ ಹೆಚ್ಚು ಪುಣ್ಯ ಫಲ ನೀಡುತ್ತದೆ ಎಂದು ನಂಬಿಕೆ ಇದೆ. ಬ್ರಹ್ಮ ಮುಹೂರ್ತದಲ್ಲಿ ಸಾಧ್ಯವಾಗದಿದ್ದರೆ ಬೆಳಗ್ಗೆ ಸ್ನಾನ ನಂತರ ಅಥವಾ ಏಕಾದಶಿ ತಿಥಿ ಇರುವವರಿಗೆ ಅಷ್ಟೇ ಅಲ್ಲ, ಸಾಯಂಕಾಲವೂ ಕೂಡ ಮಾಡಬಹುದು. ಆದರೆ ತಿಥಿ ಇರಬೇಕು, ಇದೇ ಮುಖ್ಯ. ಇನ್ನು ಈ ವರ್ಷ ಡಿಸೆಂಬರ್ 30, 2025ರಂದು ಬೆಳಗ್ಗೆ 3:51ಕ್ಕೆ ಪ್ರಾರಂಭವಾಗಲಿದ್ದು, ಡಿಸೆಂಬರ್ 31 ಬೆಳಗ್ಗೆ 1:34ಕ್ಕೆ ಮುಕ್ತಾಯಗೊಳ್ಳುತ್ತದೆ. ವೈಕುಂಠ ಏಕಾದಶಿ ಪೂಜೆಯ ಶಕ್ತಿ ಸಮಯದಲ್ಲಿಲ್ಲ, ಭಕ್ತಿಯಲ್ಲಿದೆ. ಪಂಚಾಂಗದ ಪ್ರಕಾರ ನೀವು ಪಾಲಿಸಿದರೆ ಶುದ್ಧ ಮನಸ್ಸಿನಿಂದ ಪೂಜೆ ಮಾಡಿ ಅಂತ ಹೇಳ್ತಾ ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ಶುಭವಾಗಲಿ.